ನೀ ಹಂಗೆ ನಡೆದಿ, ಹೆಂಗ ಬಂದಿದಿ ಹಂಗೆ ನಡೆದಿ, ತಿಳಿಲಿಲ್ಲ ನಿನ್ನ ಮನಕ. ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ನಿನ್ನ ಮಾರಿ ಮಾಡಿ ಮ್ಯಾಕ. ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುದೈತಿ ಮಾರಿ ಮಾಡಿ ಮ್ಯಾಕ, ನೀನು ಮಾರಿ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Gadinadu News 1st. ನಾನು ರಮೇಶ್. ಇವತ್ತು ನಾವು ಸಂಕ ಗ್ರಾಮದಲ್ಲಿದ್ದೀವಿ. ನಾವಿವತ್ತು ರಾಜಾರಾಮ್ ಬಾಪು ಪಾಟೀಲ್ ಪ್ರಶಾಲಾ ಈ ಒಂದು ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾಗಿರುವಂತಹ ಶ್ರೀ ಬಸವರಾಜ್ ಕಾಕಾ ಪಾಟೀಲ್ ಅವರು ನಮ್ಮ ನಿಮ್ಮೆಲ್ಲರನ್ನ ಅಗಲಿ ಒಂದು ವರ್ಷವಾಯಿತು. ಸೊ ಇವತ್ತು ಅವರ ಮೊದಲನೆಯ ಒಂದು ಪುಣ್ಯಸ್ಮರಣೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ನಿಮಿತ್ತವಾಗಿ ಸಾಗರೋಪಾದಿಯಲ್ಲಿ ಅವರ ಅಭಿಮಾನಿಗಳು, ಆಪ್ತ ಮಿತ್ರರು, ಹಾಗೆಯೇ ಇಲ್ಲಿ ಶಾಲೆ ಕಲಿತಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಸಹಭಾಗಿಯಾಗಿ ಮೊದಲನೆಯ ಪುಣ್ಯಸ್ಮರಣೆಯಲ್ಲಿ ಸಹಭಾಗಿಯಾಗಿದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಸಾಕಷ್ಟು ಅವರ ಆಪ್ತ ಮಿತ್ರರು, ಊರಿನ ಬಳಗದವರು ಅವರೆಲ್ಲರೂ ಆಗಮಿಸಿದ್ದಾರೆ. ಬನ್ನಿ, ಅವರು ಕಾಕಾ ಅವರು ಮಾಡಿರುವಂತಹ ಒಂದು ಕಾರ್ಯ ಮತ್ತು ಇವರು ಅವರನ್ನು ನೆನಪಿಸಿಕೊಳ್ಳುವಂತಹ ಒಂದು ಚಿಕ್ಕದಾದಂತಹ ಒಂದು ಮೊಮೆಂಟನ್ನು ನಾವು ಇವ್ರ ಜೊತೆ ಹಂಚಿಕೊಳ್ಳೋಣ.
ಶ್ರೀಗನ್ನಡಂ ಗೆಲ್ಗೆ ಕನ್ನಡ ಗಡಿನಾಡು ಕನ್ನಡ ವಾಹಿನಿಗೆ ಬಸವರಾಜ್ ಪಾಟೀಲರ ಸ್ಮಾರಕ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳು. ಸುಮಾರಾಗಿ ಪ್ರಥಮವಾಗಿ ಬಸವರಾಜ್ ಪಾಟೀಲರಿಗೆ ನಮಸ್ಕರಿಸಿ, ಬಸವರಾಜ್ ಪಾಟೀಲರು ಶಿಕ್ಷಣ ಮಹರ್ಷಿಗಳು, ರಾಜಕೀಯ ಒಳ್ಳೆಯ ರೀತಿಯ ಅನುಭವವನ್ನು ಪಡೆದಂಥ, ಸಾಮಾಜಿಕವಾಗಿ, ನೈತಿಕವಾಗಿ, ಶೈಕ್ಷಣಿಕವಾಗಿ ಇನ್ನುಳಿದ ಅನೇಕ ಕಾರ್ಯಕ್ಷೇತ್ರದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಗ್ರಾಮದ ಆದರ್ಶವನ್ನು ಇಟ್ಟುಕೊಂಡು ಸಂಪೂರ್ಣ ಜನತೆಯ ಸಲುವಾಗಿ ಅವರು ಕಾರ್ಯವನ್ನು ನಿರ್ವಹಿಸಿದರು. ಉದಾಹರಣೆಗೆ ರಾಮಕೃಷ್ಣ ಹೆಗಡೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದರು. ಬಿಜಾಪುರ ಸರ್ಕಿಟ್ ಹೌಸ್ದಲ್ಲಿ ಬಸವರಾಜ್ ಪಾಟೀಲರು ನಾವು ನಮ್ಮ ಎಲ್ಲ ಬಳಗದವರು ಹೋಗಿದ್ದೆವು. ಆವಾಗ ಬಸವರಾಜ್ ಪಾಟೀಲರು ಹೆಗಡೆ ಅವರಿಗೆ ಒಂದು ವಿನಂತಿಯನ್ನು ಮಾಡಿದ್ರು, ನಮ್ಮ ಗಡಿನಾಡ ಜತ್ ತಾಲೂಕಿನ ಅಥವಾ ಮಹಾರಾಷ್ಟ್ರದ ಸಂಪೂರ್ಣ ಜತ್ ತಾಲೂಕಿನ ಗಡಿನಾಡ ಕನ್ನಡಿಗರ ಸಲುವಾಗಿ ನೀವು ಸರ್ಕಾರದಿಂದ ಏನಾದರೂ ಒಂದು ಸಹಾಯವನ್ನು ಮಾಡಬೇಕು ಅಂತ ಹೇಳಿಸಿಂದ ವಿನಂತಿ ಪತ್ರವನ್ನು ಕೊಟ್ಟು ಕಳಕಳಿ ಮನವಿಯನ್ನು ಕೊಟ್ಟಿದ್ರು. ಆವಾಗ ಹೋದ ನಂತರ, ತಕ್ಷಣ ಹೋದ ನಂತರ ಬೆಂಗಳೂರಲ್ಲಿ ಕ್ಯಾಬಿನೆಟ್ದಲ್ಲಿ ಪಾಂಚ್ ಟಕ್ಕೆ ಐದು ಟಕ್ಕೆ ಫೈವ್ ಪರ್ಸೆಂಟೇಜ್ ಕನ್ನಡ ಗಡಿನಾಡಿಯ ಕಂದ ಕಂದಮ್ಮಗಳಿಗೆ ಅವರು ಕೊಟ್ಟದ್ದು ಅಗದಿ ಒಳ್ಳೆಯ. ಈ ರೀತಿಯಾಗಿ ಆ ರಾಮಕೃಷ್ಣ ಹೆಗಡೆಯವರಿಗೂ ಕೂಡ ನಾನು ಗಡಿನಾಡ ಕನ್ನಡ ಪರವಾಗಿ ಹಾರ್ದಿಕ ಹಾರ್ದಿಕ ಸ್ವಾಗತ, ಅಭಿನಂದನೆ.
सांगली जिल्ह्याचे लोकनेते आणि आमचे संखगावचे सुपुत्र माननीय बसवराज काका पाटील यांना प्रथम पुण्यस्मरणानिमित्त आज.
संख गावकऱ्याकडून तसेच जिल्ह्यातील, तालुक्यातील आणि शिक्षण विभागातील सर्व जनतेकडून आज त्यांना अभिवादन वाहण्यात आले. प्रथम त्यांचं पुण्यस्मरण आहे. त्यांनी जत तालुक्यामध्ये काम केलं केलेलं आहे, असं केलेलं आहे की जिल्ह्यामध्ये त्यांचा एक ठसा होता. ज आमचा संघची ओळख हे बसवराज काकामुळे यांच्यामुळे निर्माण झाली. संख आज कर्नाटकातील एका जवळपास सीमा भागातलं गाव, हे गाव आमचं जिल्ह्यातील कायमस्वरूपी एक नावाजलेलं नाव राहिलं. हे फक्त या लोकनेत्यामुळं, लोकनेते हे कायमस्वरूपी अग्रेसर राहिले, भूमिका मांडत राहिले आमचे आणि येथील भागातील शिक्षण महर्षी म्हणून त्यांचं ओळख निर्माण झाली. शिक्षणात फार मोठे त्यांचं योगदान आहे. इथं घडलेल्या विद्यार्थ्यांनी प्रत्येक क्षेत्रात प्रत्येक पाऊल ठेवलेलं आहे. त्यांचं आज बसवराज काका यांच्या कार्यामुळे झालेलं आहे. त्यांनी एक ध्येय धोरण ठेवलेलं होतं, त्या ध्येय धोरणामुळे आज प्रत्येकजण शिक्षण घेऊन प्रत्येकजण सुखी आहे. असं त्यांचं अग्रेसर राहिल्यामुळं त्यांचं फार अंतकरणातून त्यांनी जनतेचं काम केलं आणि आज जनतेमध्ये फार मोठा हळहळ व्यक्त आहेत. आज कर्नाटक सीमा भागातील असेल, महाराष्ट्रातील असेल, अनेक जिल्ह्यातील लोक त्यांना पुण्यस्मरणानिमित्त त्यांचं स्मारक आज बनलेलं आहे. स्मारकाचं दर्शन घेण्यासाठी इथं लाखो हजारो लोक इथं आज जमलेले आहेत. आज आम्हाला आमच्या परिवाराकडून आणि गावकऱ्याकडून फार दुःखाची गोष्ट आहे, काका आमच्यात आज नाही आहेत. हे शोकांतिका आहे आमच्यासाठी. आम्ही पाटील परिवाराबरोबर कायम सोबत राहू.
ಬಡವರ ಬಂದು ದೀನ ದಲಿತರ ಕೈವಾರಿ, ಯಾಕಂದರೆ ಅಂಥ ಒಂದು ದೊಡ್ಡ ವ್ಯಕ್ತಿಮತ್ವ ಹೊಂದಿರುವಂಥ ಯಾವ ನಮ್ಮ ಸ್ವರ್ಗೀಯ ಬಸವರಾಜ್ ಪ ಪಾಟೀಲರು ಅವ್ರ ಸ್ವಭಾವ ಹೇಗಿತ್ತು ಅಂತ ಕೇಳಿದ್ರೆ, ಯಾರಿಗೆ ಬಡವರಿಗೆ ಏನಾರ ಆಯ್ತಂದ್ರೆ ಅವ್ರ ಕಣ್ಣ ನೀರು ಬರ್ತಿದ್ದು. ಅಂಥ ವ್ಯಕ್ತಿ ಮತ್ತು ಅವ್ರ ಹಂತಲ್ಲಿತ್ತು. ಎಷ್ಟೋ ಯುವಕರಿಗೆ ಇವತ್ತಿನ ದಿವಸ ಅವರು ಅನ್ನಕ್ಕೆ ಹಚ್ಚಿ ನೌಕರಿ ಹಚ್ಚಿ ಅವರನ್ನು ಉದ್ಧಾರ ಮಾಡಿದಂಥ ವ್ಯಕ್ತಿಮತ್ವ ಅವರಲ್ಲಿತ್ತು. ಅಷ್ಟೇ ಅಲ್ಲದೆ ಅವರು ದಯಾಗುಣ ಸಂಪನ್ನರು, ಮಾತೃ ಹೃದಯಗಳವರು. ಅಂಥ ಒಂದು ಪುಣ್ಯಾತ್ಮರನ್ನು ಇವತ್ತಿನ ದಿವಸ ಕಳ್ಕೊಂಡಿವಪ್ಪ ಅಂತಂದ್ರೆ ನಮಗೊಂದು ದೊಡ್ಡ ರತ್ನವನ್ನು ಕಳ್ಕೊಂಡ ಹಾಗಿದೆ ಆಗಿದೆ. ಇಡೀ ನಮ್ಮ ಊರಿನ ಎಲ್ಲ ಪ್ರಜೆಗಳ ಮುಖ ಹಾಗೆ ಅಲ್ಲ ಅಲ್ಲದೆ ಸುತ್ತಮುತ್ತಲ ಎಲ್ಲ ಜನರು ಕೂಡ ಇವತ್ತಿನ ದಿವಸ ಹಕ್ಕಿ ಪಕ್ಕಿ ಬಳಲಿದ ಹಾಗೆ ಬಿಕ್ಕಿ ಬಿಕ್ಕಿ ಅಳುವಂಥ ಪರಿಸ್ಥಿತಿ ಅವರನ್ನು ನೆನೆಸಿಕೊಂಡು ನಾವು ಇವತ್ತಿನ ದಿವಸ ಬಹಳ ಅಂದ್ರೆ ಬಹಳ ತಬ್ಬಲಿಗಳಾಗಿದ್ದೀವಿ. ಅಂಥ ಒಂದು ದೊಡ್ಡ ವಟವೃಕ್ಷ ಏನೇ ಆದ್ರೂ ಯಾವುದೇ ವಿಷಯ ಬರಲಿ, ಪೊಲೀಸ್ ಸ್ಟೇಷನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅಂಥ ವಿಷಯದಲ್ಲಿ ಬಂದು ಅವ್ರು ಕೊಳ್ಳಿ ಬಿದ್ದೀವಪ್ಪ ಅಂತಂದ್ರೆ ಒಂದು ಕ್ಷಣದಲ್ಲಿ ಅದನ್ನ ಅಲ್ಲೇ ಒಂದು ಫೋನ್ ಮುಖೇನವಾಗಿ ಅಲ್ಲಿ ಅದನ್ನೆಲ್ಲ ಬಗೆಹರಿಸಿಬಿಡುವಂಥ ದೊಡ್ಡ ವಟವೃಕ್ಷ ಆಗಿದ್ರು ಅವರೆಲ್ಲರೂ ನಮ್ಮ ಎಲ್ಲ ಮಂದಿಗೆ. ಇವತ್ತಿನ ದಿವಸ ಅವ್ರು ಇಲ್ಲ ಅಂದರೆ ನಮಗೆ ಬಹಳ ಅಂದ್ರೆ ಬಹಳ ಅತೀವವಾದಂಥ ದುಃಖವಾಗ್ತಾ ಇದೆ.
ಕೈಲಾಸವಾಸಿ ಬಸವರಾಜ್ ಪಾಟೀಲ್ ಕಾಕಾ ಇವರ ಪ್ರಥಮ ಪುಣ್ಯತಿಥಿಯ ನಿಮಿತ್ತ ಈ ಒಂದು ಕಾರ್ಯಕ್ರಮ ಆಯೋಜಿಸಲಾಗಿದೆ. ನೀಲಾಂಬಿಕಾ ಬಸವೇಶ್ವರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರು ಹಾಗೂ ಸಾಂಗ್ಲಿ ಜಿಲ್ಲಾ ಜಿಲ್ಲಾ ಪರಿಷತ್ತಿನ ಮಾಜಿ ಉಪಾಧ್ಯಕ್ಷರು ಹಾಗೂ ನಮ್ಮೂರಿನ ಹಿರಿಯರಾದಂಥ ಬಸವರಾಜ್ ಪಾಟೀಲ್ ಕಾಕಾ ಅವರ ಒಂದು ಪ್ರಥಮವಾದಂಥ ಪುಣ್ಯತಿಥಿ. ಯಾಕಂತಂದ್ರೆ ಕಾಕಾ ಅವರು ಹೇಗಿದ್ದರು, ಒಂದು ರೀತಿಯಾದಂಥ ಈ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಬೇಕಾದ್ರೆ ಶೂನ್ಯದಿಂದ ಸಂಪಾದನೆ ಮಾಡಿ ಇಷ್ಟೊಂದು ವಿಶಾಲವಾದಂಥ ನೀಲಾಂಬಿಕಾ ಶಿಕ್ಷಣ ಸಂಸ್ಥೆಯ ಸಂಚಲಿತವಾದಂಥ ಎರಡು ಮೂರು ಹೈಸ್ಕೂಲ್ಗಳನ್ನು, ಅದರ ಜೊತೆಗೆ ಎರಡು ಪ್ರೈಮರಿ ಸ್ಕೂಲ್ಗಳನ್ನು, ಅದರ ಜೊತೆಗೆ ಒಂದು ಮಾತೋಶ್ರೀ ಸಾವಿತ್ರಿಬಾಯಿ ಪಾಟೀಲ್ ಈ ಒಂದು ಬೋರ್ಡಿಂಗ್ ಅನ್ನ ಸ್ಥಾಪನೆ ಮಾಡಿದ್ರು. ಯಾವುದೇ ರೀತಿಯಾದಂಥ ಸಾಮಾನ್ಯವಾದಂಥ ಕಾರ್ಯ ಇದ್ರೂ ಸಹ ಸರಳವಾಗಿ ಒಂದು ರೀತಿಯಾದಂಥ ಯಾವುದೇ ಪೊಲೀಸ್ ಇರಲಿ, ವಿಭಾಗ ಇರಲಿ, ಕೃಷಿ ವಿಭಾಗ ಇರಲಿ, ಶಾಸಕೀಯವಾದಂಥ ಇತರ ಕಾರ್ಯಾಲಯದಲ್ಲಿ ಸಹ ಸಾಮಾನ್ಯವಾದಂಥ ಜನತೆಗೆ ನ್ಯಾಯ ಕೊಡುತ್ತಿರುವಂಥ ಕಾರ್ಯ ಇವತ್ತು ಯಾರಿಂದ ಅಂತಂದರೆ ಸಂಕದೂರಿನ ಕೀರ್ತಿ ಕೇವಲ ತಾಲೂಕಿನಲ್ಲಿ ಅಲ್ಲ, ಜಿಲ್ಲೆಯಲ್ಲಿ ಅಲ್ಲ, ರಾಜ್ಯದಲ್ಲಿ ಅವರ ಹೆಸರು ಸಹ ಇನ್ನೂ ಅಜರಾಮರವಾಗಿ ಕಂಡು ಬರ್ತಾ ಇದೆ. ಹೀಗೆ ಅವರ ಕಾರ್ಯದಿಂದ ಮುಂದುವರಿತಾ ಇದೆ. ಅದೇ ಕಾರ್ಯವನ್ನ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಸುಭಾಷ್ ಪಾಟೀಲ್ರು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ.
श्री नीलांबिका बसवेश्वर शिक्षण संस्थेचे संस्थापक अध्यक्ष तसेच सांगली जिल्हा परिषदेचे माजी उपाध्यक्ष स्वर्गीय कैलासवासी बसवराज पाटील यांची आज प्रथम पुण्यतिथी अर्थात प्रथम पुण्यस्मरण आज आपण या ठिकाणी साजरा करतोय. त्यानिमित्त उपस्थित सर्व संख पंचक्रोशीतील या ठिकाणी त्यांचे सर्व मान्यवर नेते, कार्यकर्ते आणि ग्रामस्थ, त्याचबरोबर विद्यार्थी आणि विद्यार्थिनी आणि आमच्या प्रशालेचे सर्व शिक्षक व शिक्षकेतर कर्मचारी अतिशय उत्साहाने हा या ठिकाणी कार्यक्रम या ठिकाणी संपन्न होतोय. त्यानिमित्त.
ನಮ್ಮ ಊರಿನ ಗಣ್ಯರು ಮತ್ತು ರಾಜಕೀಯ ಧೋರಣೆರಾದಂಥ ಬಸವರಾಜ್ ಪಾಟೀಲ್ ಅವರ ಇವತ್ತು ಪ್ರಥಮ ಪುಣ್ಯಸ್ಮರಣೆ ಐತಿ. ಆದ ಕಾರಣ ನಾವು ಎಲ್ಲ ಊರಿನ ಗಣ್ಯ ವ್ಯಕ್ತಿಗಳು ಆದ ಊರಿನ ಎಲ್ಲ ಹಿರಿಯರು, ಹೆಣ್ಣು ಮಕ್ಕಳು ಎಲ್ಲರೂ ಅತಿ ದೊಡ್ಡ ಪ್ರಮಾಣದಲ್ಲಿ ಬಂದು ಪುಣ್ಯತಿಥಿ ಪುಷ್ಪವೃಷ್ಟಿಯನ್ನು ಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ ಎಲ್ಲರೂ ಹೋಗ್ತಾ ಇದ್ದಾರೆ. ಆದ ಕಾರಣ ನಮಗೀಗ ಬಸವರಾಜ್ ಗೌಡ್ರ ಬಗ್ಗೆ ಎಲ್ಲ ಹೇಳ್ಬೇಕಂದ್ರೆ ಭಾಳ ದುಃಖ ಅನ್ನಿಸ್ತವೆ. ಅಂದ್ರೆ ಅವರು ನಡ್ಕೊಂಡು ಬಂದ ಹಾದಿ, ಅವ್ರದ್ದು ಆಚರಣೆ ವಿಚಾರ ಅಂದ್ರೆ ಅವ್ರ ಬದಲು ನಾವು ಹೇಳಕ್ಕೆ ಹೋದ್ರೆ ನಮಗೆ ಮಾತು ಬರೋದಿಲ್ಲ. ಅಂದ್ರೆ ಅವ್ರು ಎಷ್ಟು ಇದು ಇದ್ರು ಅಂದ್ರೆ ಮಾತೃ ಹೃದಯದವರು. ಮನ್ಯಾಗ ಅವ್ವ ಅದು ನಮಗೆ ಅಷ್ಟು ಕಾಳಜಿ ತೋರಿಸ್ತಿದ್ದಿಲ್ಲ ಖರೆ. ಅವರು ಭಾಳ ಅಂದ್ರೆ ಭಾಳ ಅಂದ್ರೆ ಏನಾರ ಇದು ಮಾಡ್ಕೋಬೇಕಂದ್ರೆ ನಮಗೆ ಭಾಳ ಇದು ಆಗ್ತದೆ. ಅವ್ರ ಬದಲ್ದಾಗ ಏನು ಹೇಳಿದ್ರು ಅವ್ರ ಬದಲ್ದಾಗ ನಾವು ಇದು ಮಾಡ್ಲಕ್ಕ ನಮಗೆ ಕೈಲದ ಶಬ್ದ ಇಲ್ಲ. ಆದ ಕಾರಣ ಅವರದು ಯಾವಾಗಲೂ ನಾವು ಅವರ ಅದಾರ, ಅವ್ರು ನಮ್ಮ ಜೋಡಿನೇ ಅದಾರ ಅಂತ ಹೇಳಿ ತಿಳಿದ ನಾವು ನಮ್ಮ ಜೀವನವನ್ನು ನಾವು ಸಾಗಿಸ್ಬೇಕಂತ ಹೇಳಿ ವಿಚಾರ ಮಾಡಿ ಅಷ್ಟು ಹೇಳ್ತೀನಿ.
ಅಂತಕ್ಕಂಥ ಮಾತನ್ನು ಹೇಳಿ.
सांगली जिल्हा परिषदेचे माजी उपाध्यक्ष आणि संखगावचे सुपुत्र माननीय बसवराज काका पाटील यांचं देहांत होऊन एक वर्ष आज पूर्ण होत आहे आणि त्यांच्या या स्मृती अ, प्रित्यर्थ आज या ठिकाणी त्यांच्या समाधीस्थळावरती जत तालुक्यातील नव्हे तर संपूर्ण महाराष्ट्रातील कानाकोपऱ्यातील हजारो लोकांच्या या ठिकाणी आज आगमन झालेलं आहे आणि त्यांनी केलेल्या कार्याची पोचच ही आज म्हणावी लागेल. त्यांनी शिक्षणामध्ये आणि राजकारणामध्ये एक चांगला ठसा उठ उठवला. त्यांनी संखगाव एवढं मर्यादित न ठेवता तालुक्यामध्ये पंचायत समिती असो, जिल्हा परिषद असो किंवा महाराष्ट्राचं राजकारणामध्ये सुद्धा त्यांचा हातखंडा होता. अशा या नेत्याला आम्ही एक वर्षाच्या पूर्वीपासून मुकलो आहे. त्यांची आठवण आमच्या हृदयामध्ये सतत राहत आहे, राहील, याची मी आपल्याला या ठिकाणी.
ಬಸವರಾಜ್ ಕಾಕಾ ಅವರು ಕಳೆದ ಒಂದು ವರ್ಷದಿಂದ ಅಂದರೆ ಇಲ್ಲ ಅಂದರೂ ಕೂಡ ಅವ್ರ ನೆನಪುಗಳು ಮಾತ್ರ ಈ ಊರಿನ ಪ್ರತಿಯೊಬ್ಬ ಗ್ರಾಮಸ್ಥರು ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಪ್ರತಿದಿನವೂ ಕೂಡ ಮೆಲುಕು ಹಾಕ್ತಾರೆ, ನೆನಪುಗಳನ್ನು ಮಾಡ್ಕೊಳ್ತಾರೆ. ಯಾಕೆಂದರೆ ಅವರು ಶಿಕ್ಷಣದ ಕ್ರಾಂತಿಕಾರ ಅಂದರೂ ಕೂಡ ತಪ್ಪಾಗಲಾರದು. ಅವರು ತಮ್ಮ ಜೀವನವನ್ನು ಶಿಕ್ಷಣಕ್ಕೋಸ್ಕರನೇ ಮುಡಿಪಾಗಿಟ್ಟಿದ್ರು ಅನ್ನೋ ಒಂದು ಮಾತನ್ನ ಇಲ್ಲಿನ ಒಂದು ವಾಸ್ತವ ಸ್ಥಿತಿಯನ್ನು ನಾವು ಕಂಡು ಇಲ್ಲಿ ಕಾಣಬಹುದಾಗಿದೆ. ಇದು ಬರೀ ಅವರ ಒಂದು ನೆನಪು ಸಂಕ ಗ್ರಾಮಕ್ಕೆ ಮಾತ್ರ ಮೀಸಿತ ಅಲ್ಲದೆ ಇಡೀ ತಾಲೂಕಾದಲ್ಲಿಯ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಅವರು ವರ್ಕ್ ಮಾಡಿದ್ದಾರೆ. ಅವರು ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಅವರು ಅದನ್ನು ನಾವು ಯಾವತ್ತೂ ಕೂಡ ಮರೆಯಲಾಗಲ್ಲ ಅನ್ನೋ ಮಾತನ್ನ ಇಲ್ಲಿನ ಅವರ ಆಪ್ತರು, ಆಪ್ತ ಮಿತ್ರರು, ಹಿರಿಯರು ಅನ್ನೋ ಮಾತನ್ನ ಹೇಳ್ತಾರೆ. ಇನ್ನೊಮ್ಮೆ ಆ ಥರ ವ್ಯಕ್ತಿ ಹುಟ್ಟಿ ಬರಬೇಕು, ಶಿಕ್ಷಣ ಹೀಗೆ ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋ ಒಂದು ಆಸೆ ಇದೆ. ಅವರೆಲ್ಲರೂ ಕೂಡ ನಾವು ಸಪೋರ್ಟ್ ಆಗಿರ್ತೀವಿ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಸೊ ಹೀಗೆ ಮುಂದುವರಲಿ ಅಂತ ನಮ್ಮ Gadinadu News 1st ವತಿಯಿಂದ ನಾವು ಕೇಳ್ಕೊಳ್ಳೋಣ. ಕ್ಯಾಮ್ರಾ ಪರ್ಸನ್ ರವಿ ಕುಲಕರ್ಣಿ ಜೊತೆ ರಮೇಶ್ ಕುಂಡ್ಲೆ, ಸಂಖ.
ಸಂಗೆ ನಡೆದಿ ತಿಳಿಲಿಲ್ಲ ನಿನ್ನ ಮನಕ, ಸ್ಥಿರವಿಲ್ಲ ಯಾವುದು ಬಿಟ್ಟು ಹೋಗುವುದಕ್ಕೆ ಮಾರಿ ಮಾಡಿದಾಗ, ನೀ ಮಾರಿ ಮಾಡಿದಾಗ. ಎಷ್ಟ ಜನ್ಮ ತಿರುಗಿ ಬಂದಿದೆ ಮಾನವ ಜನ್ಮಕ್ಕ, ಆಶೆ ಒಳಗ ನೀ ಮಾಡಿದ ಜನ್ಮ ವ್ಯರ್ಥ ಕಡಿತನಕ, ನೀ ವ್ಯರ್ಥ ಕಡಿತನಕ. ಎಷ್ಟೋ ಜನ್ಮ ತಿರುಗಿ ಬಂದೆ ಮಾನವ ಜನ್ಮ.